ನಗರಸಭೆ ಕಾರ್ಯಾಲಯದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅಂದಾಜು ಆಯವ್ಯಯ ಪೂರ್ವಭಾವಿ ಸಭೆ. ಈ ಪೂರ್ವಭಾವಿ ಸಭೆಯಲ್ಲಿ ನಗರಸಭೆ ಸದಸ್ಯರು, ನಗರದ ಹಿರಿಯರು, ಸಂಘ ಸಂಸ್ಥೆಗಳ ಮುಖಂಡರು, ಸಾರ್ವಜನಿಕರು, ಪತ್ರಕರ್ತರು ಈ ಅಂದಾಜು ಆಯವ್ಯಯ ಪೂರ್ವಭಾವಿ ಸಭೆಯಲ್ಲಿ ಭಾಗಿಯಾಗಿದ್ದರು. ನಂತರ ನಗರಸಭೆ ಸೂಪರಿಂಟೆಂಡೆಂಟ್ ಅವರು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಯವ್ಯಯ ಆದಾಯದ ವಿವರಗಳನ್ನು ಓದಿದರು.
ಬಾಡಿಗೆಗಳಿಂದ ಒಂದು ಕೋಟಿ ಮೂವತ್ತು ಲಕ್ಷ ತೊಂಬತ್ತು ಸಾವಿರ ಇಟ್ಕೊಂಡಿದ್ವಿ. ಅದು ವಾಸ್ತವಿಕವಾಗಿ ಮೂವತ್ನಾಲ್ಕು ಲಕ್ಷ ಎಂಬತ್ತೊಂದು ಸಾವಿರದ ಒಂಬೈನೂರ ಎಂಬತ್ತೆಂಟು ರೂಪಾಯಿ ಜಮಾ ಆಗಿದೆ. ಅಪ್ ಟು ಡಿಸೆಂಬರ್ ವರೆಗೆ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ನಮಗೆ ಬಂದಿರತಕ್ಕಂಥ ಆದಾಯ. ದಂಡ ಅದರಿಂದ ಒಂದು ಲಕ್ಷ ಇಟ್ಕೊಂಡಿದ್ವಿ, ಎರಡು ಲಕ್ಷ ಐವತ್ತೊಂದು ಐವತ್ತೊಂಬತ್ತು ಸಾವಿರದ ಒಂದೂರ ನಲವತ್ತು ಬಂದಿದೆ. ಕಟ್ಟಡ ಪರವಾನಗಿಗಳಿಂದ ನಾವು ಇಪ್ಪತ್ತೆರಡು ಲಕ್ಷ ರೂಪಾಯಿ ನಿರೀಕ್ಷಿತ ಆದಾಯ ಇಟ್ಕೊಂಡಿದ್ವಿ, ಒಂಬತ್ತು ಲಕ್ಷ ಹದಿನಾಲ್ಕು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಬಂದಿದೆ. ಅಭಿವೃದ್ಧಿ.
ನಂತರ ನಗರದ ಶೌಚಾಲಯಗಳ ಬಗ್ಗೆ, ಯುಜಿಡಿಗಳ ಬಗ್ಗೆ, ನಗರಸಭೆ ಮಳಿಗೆಗಳ ಬಗ್ಗೆ, ಕುಡಿಯುವ ನೀರಿನ ಬಗ್ಗೆ ಸಾರ್ವಜನಿಕರು ತಮ್ಮ ಸಲಹೆಗಳನ್ನು ನಗರಸಭೆ ಅಧಿಕಾರಿಗಳಿಗೆ ನೀಡಿದರು. ನಂತರ ನಗರಸಭೆ ಮಾಜಿ ಉಪಾಧ್ಯಕ್ಷರು ಸದಸ್ಯರು ಆದ ಗುರುದತ್ತಾತ್ರೇಯ ಗುಳೇದವರು ಮಾತನಾಡಿ ನಗರದ ಯುಜಿಡಿ ರಸ್ತೆಗಳ ಬಗ್ಗೆ, ಮಳಿಗೆಗಳ ಬಗ್ಗೆ ಮಾತನಾಡಿ ತಮ್ಮ ಸಲಹೆಗಳನ್ನು ನೀಡಿದರು.
ಇಪ್ಪತ್ಮೂರು ಡಿಸೆಂಬರ್ ತನಕ ನೀವು ಆಯವ್ಯಯ ಮಾಡಿರಿ. ಇದ್ರೊಳಗ ವಾಣಿಜ್ಯ ಮಳಿಗೆಗಳಿಂದ ಬಾಡಿಗೆ ಅಂತ ಬರ್ತದೆ. ಎಷ್ಟು ವಾಣಿಜ್ಯ ಮಳಿಗೆಗಳು ನಮ್ಮಲ್ಲಿ ಖಾಲಿ ಇದ್ದಾವು, ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಗೊತ್ತಿದೆ?
ಹಂಗ ಹಂಗ ಮಾಡ ಹಂಗ ಹಂಗ ಅಲ್ಲ, ನಿಮ್ಮದು ಮಳಿಗೆಗಳು ಎಷ್ಟದಾವ ಕೌಂಟ್ ಹೇಳ್ಬೇಕು, ಎಷ್ಟು ಮಳಿಗೆ ಅದಾವ ಕೌಂಟ್ ಹೇಳ್ಬೇಕು.
ಅದೇ ಹಂಗ.
ಆ ನಂತರ ಅದ್ರ ಬರುವಂತ ಬಾಡಿಗೆ ನಕ್ಕಿ ಮಾಡ್ಬೇಕು. ನೀವು ಒಂದು ನಲ್ವತ್ತಿಟ್ರಿ, ಅದು ಬರೀ ಎಷ್ಟು ತೋರ್ತೀರಪ್ಪ ಅಂದ್ರ
ಸರ್, ಇದು ಬರೀ ಟ್ವೆಂಟಿ ಪರ್ಸೆಂಟ್ ಫಂಡ್ ಕಲೆಕ್ಟ್ ಆಗೈತಿ.
ಅದೇ.
ಮೂವತ್ನಾಲ್ಕು ಲಕ್ಷ ಎಂಬತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು.
ಎಷ್ಟು ಉಳ್ಕೆದ್ದು ದುಡ್ಡು ಕಲೆಕ್ಟ್ ಆಗಿಲ್ಲ ಅಂದ್ರ ನಮ್ಮಲ್ಲಿ ವಸೂಲಿನೇ ವಸೂಲಿನೇ ಇಲ್ಲ ಅಂತ.
ಅಲ್ಲ, ಟ್ವೆಂಟಿ ಫೈವ್ ಪರ್ಸೆಂಟ್ ಆಗಿಲ್ಲ ನಿಮ್ಗೆ.
ನಂತರ ಪತ್ರಕರ್ತ ವಿಜಯ್ ಗೈಮಠ್ ಅವರು ಮಾತನಾಡಿ ಪತ್ರಕರ್ತರಿಗೆ ಆರೋಗ್ಯ ವಿಮೆ ನೀಡಲು ಸಲಹೆ ನೀಡಿದರು.
ಎರಡನೇದು ನಿಮ್ಮ ಖರ್ಚು ಮತ್ತು ಇದರೊಳಗ ಏಳು ಲಕ್ಷ ಸಾರಿ ಏಳು ಕೋಟಿ ಹದಿನೆಂಟು ಲಕ್ಷ ನಿಮ್ಮ ಒಟ್ಟು ಆದಾಯ ಮೊತ್ತ, ಖರ್ಚು ಮಾಡಿದ್ದು ಆರು ಕೋಟಿ ಸಮಥಿಂಗ್ ಆಗ್ಯದ. ಒಂದು ಲಕ್ಷ ನಿಮ್ದು ಇನ್ನೂ ಹೆಚ್ಚಿಗೆನದ. ಕಳೆದ ಒಂದು ಐದು ವರ್ಷದಿಂದ ನಾವು ಪತ್ರಕರ್ತರೆಲ್ಲ ಮನವಿ ಮಾಡ್ಕೊಂಡ್ ಬರತ್ತೀವಿ, ಪತ್ರಕರ್ತರದ ಒಂದು ಆರೋಗ್ಯ ನಿಧಿ ತೆಗೆದಿಡ್ರಿ ಅಂತೇಳಿ. ಹಿಂದ ನಮ್ಮ ಮಂಜು ಶೆಟ್ಟರ್ ಅಧ್ಯಕ್ಷರಿದ್ದಾಗ ಮನವಿ ಕೊಟ್ಟಿವಿ, ಆಂಧ್ರ ವರ್ಕರ್ ಇದ್ದಾಗೂ ಮನವಿ ಕೊಟ್ಟಿವಿ. ಈಗಂತೂ ಯಾರು ಅಧ್ಯಕ್ಷರಿಲ್ಲ. ನೀವು ಆಡಳಿತ ಅಧಿಕಾರಿಗಳದಿರಿ. ನಗರಸಭೆಗೆ ಮತ್ತು ಇಳಕಲ್ ಊರಿಗೆ ಕೆಲವೊಂದು ದಿವಸ ಬ ಏನು ಶ್ರೀಮಂತ ಪತ್ರಕರ್ತರು ಅದಾರ, ಬಡವರು ಅದಾರ. ಯಾರಿಗೆ ಅನಾನುಕೂಲ ಅವ್ರಿಗೆ ಆರೋಗ್ಯ ನಿಧಿ ಅಂತ ತೆಗೆದಿಡ್ರಿ. ಕೆಲವೊಂದ್ಸಲ ರೂಲ್ಸ್ ಪ್ರಾಬ್ಲಮ್ ಆಗ್ತದೆ ಅಂದ್ರೆ ನಗರಸಭೆಯಿಂದ ಹಿಂದೆ ಮಾಡಿದ್ದು ಅಥವಾ ಮತ್ತೆ ಮಹಾನಗರ ಪಾಲಿಕೆಯಿಂದ ಮಾಡಿದ್ದು ರೂಲ್ಸ್ ರೆಗ್ಯುಲೇಷನ್ ನನ್ನ ಕಡೆ ಅದಾವ, ಬೇಕಾದ್ರೆ ಕೊಡೋದ್ರೆ ನಾನು ಕೊಡ್ತೀನಿ. ದಯವಿಟ್ಟು ನಮ್ಮ ಒಂದಿಷ್ಟು ಏನು ನಮ್ಮ ನಮಗಾಗಿ ಒಂದಿಷ್ಟು ಬಜೆಟ್ ಅಂತ ತೆಗೆದಿಟ್ಟರೆ ನಾನು ಮನವಿ ಮಾಡ್ತೀನಿ. Thank you.
ನಂತರ ನಗರಸಭೆ ಪೌರಾಯುಕ್ತರು ಶ್ರೀನಿವಾಸ್ ಜಾಧವ್ ಅವರು ಮಾತನಾಡಿ ನಿಮ್ಮ ಎಲ್ಲ ಸಲಹೆಗಳನ್ನು ಸ್ವೀಕರಿಸಿ ನಮ್ಮ ಆಯವ್ಯಯ ನೋಡಿಕೊಂಡು ಕಾರ್ಯನಿರ್ವಹಿಸುತ್ತೇವೆ ಎಂದು ತಿಳಿಸಿದರು. ಈ ಅಂದಾಜು ಆಯವ್ಯಯ ಪೂರ್ವಭಾವಿ ಸಭೆಯಲ್ಲಿ ನಗರಸಭೆ ಎಡಬ್ಲ್ಯೂ ವಿಠಲ್ ಮಾಶಾಳ್, ನಗರಸಭೆ ಸದಸ್ಯರುಗಳು, ಪತ್ರಕರ್ತರು, ಸಾರ್ವಜನಿಕರು, ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮ ಗುರುಮ್ ಲಕ್ಷ್ಮಣ ಜೋಡಿ ನಮ್ಮ ಮಾಡಿ ಇದ್ರ ಬಗ್ಗೆ ಇದ್ದಿದ್ದ ತಗಂದ್ರ ಅವರು ಸಾವುಕಾರ ಮನಿ ಮುಂದೆ ಇದ್ದಿದ್ದು ತೆಗಿತೀರಿ, ಬಡವ್ರ ಮನಿ ಇದ್ದಿದ್ದು ಹಂಗ ಬಿಡ್ತೀರಿ.
ಹ್ಮ್ ಹ್ಮ್ ಹ್ಮ್
ಎಲ್ಲಾರು ಒಂದ ಮಾಡ್ರಿ ಅಂತ ನನ್ನ ವಿಚಾರ. ಎಲ್ಲೆಲ್ಲಿ ತೆಗೆದ್ರಿ ಎಲ್ಲೆಲ್ಲಿ ಕಟ್ಟಬೇಕು.
ಎಸ್ ತಾವು
ಇದಕ್ಕ ಕೆಲವೊಂದಿಷ್ಟು ರಾಜಕಾರಣಿಗಳು ದಿಗ್ಗ ನಿಂತು ಕೆಡವಕ್ ಹಚ್ಚಿದ್ರ ಅದು ಹಿಂದಕ್ಕ.
ಹ್ಮ್ ಹ್ಮ್
ನಾನು ಅದ್ರ ಬಗ್ಗೆ ಬಹಳ ಹೋರಾಡಿ ಎಲ್ಲಾರು ಹಿಂದ್ ಹಚ್ಚಿದ್ರ.
ಹ್ಮ್
ನಾನು ಒಬ್ಬನ ನಿಂತು ಮಾತಾಡಿದ ಸಾಕ್ಷಿ ಗುರು ಲಕ್ಷ್ಮಣ ಹೇಳ್ತಾರ.
ಹ್ಮ್
ಅಲ್ಲಿ ಒಂದು ಯಾರೋ ಪೊತ್ತ ವೆಂಕಟೇಶ್ ಅವ್ರು ಏನಂದ್ರು, ನಾ ಇದ್ದ ಜಾಗದಾಗ ಕಟ್ ಅಂತಂದ್ವಿ ನಾವು.
ಹ್ಮ್
ಅವ್ರೇನಂತಾರ, ನಿಮ್ಮ ಮನಿ ಮುಂದ್ ಕಟ್ಲೆ, ನಿಮ್ಮ ಮನಿ ಮುಂದ್ ಕಟ್ಲೆ ಅಂತಂದ್ರು. ನಾ ಏನಂದಿನಿ, ನಿಮ್ಮ ಮನಿ ಮುಂದೆ ಕಟ್ಟು, ನಾ ಅಲ್ಲಿ ದೂರ ಆದ್ರೂ ಪರವಾಗಿಲ್ಲ, ನಾ ಅಲ್ಲೇ ಬಂದು ಹುಚ್ಚ ಐತೀನಿ ಅಂತ ಹೇಳಿ ಬಂದೆ ನಾನು.
ಹ್ಮ್ ಹ್ಮ್
ಯಾಕಂದ್ರೆ ಇದ್ದ ಜಾಗದಾಗ ಕಟ್ಟಬೇಕು, ನಿಮ್ಮ ಮನೆ ಮುಂದೆ ಕಟ್ಟು, ನಮ್ಮ ಮನೆ ಮುಂದೆ ಕಟ್ಟಕಂದ್ರೆ ಮುನ್ಸಿಪಾಲಿಟಿ ಜಾಗ ನಮ್ಮ ಮನೆ, ಇದ್ದ ಜಾಗದಾಗ ಕಟ್ಟಂದ್ರೆ ಇರೋ ಮನೆ ಮಾತಾಡ್ತೀರಿ ನೀವು.
ಎಸ್
ಅಂದ್ರೆ ರಾಜಕಾರಣಿ ಹೇಳಿದ್ರೆ ಅವ್ರ ಮಾತು ಕೇಳ್ತೀರಿ, ಬಡವ್ರು ಹೇಳಿದ್ರೆ ಅವ್ರು ಸ್ಪಂದಿಸಾಗಿಲ್ಲ ನೀವು.
ನೀವು ನನ್ನ ಗಮನ
ಮಾಡಿದ್ವಿ. ಇನ್ನು ಐವತ್ತಾರು ಉಳ್ದಾವ. ಐವತ್ತಾರೊಳಗ ಇಲ್ಲಿ ನಲವತ್ತೇಳು, ನಲವತ್ತ ಎಂಟು, ಅಲ್ಲಿ ಮೂರು, ಅಲ್ಲಿ ಮೂರು ಅದಾವ. ಆ ಮೂರೊಳಗ ಇಲ್ಲಿ ಹಳೆ ಮುನ್ಸಿಪಾಲಿಟಿ ಒಳಗ ಏಳಕ್ಕೆ ಏಳು ಅಲಾಟ್ ಮಾಡಿದ್ವಿ. ಅದ್ರ ಮೂರು ಮಂದಿ ದುಡ್ಡು ಕಟ್ಟೋದಕ್ಕೆ ನಾವು ಅವ್ರನ್ನ ಮುಟ್ಗೋಲ್ ಹಾಕೊಂಡಿವಿ. ಈ ಸಲ ಟೆಂಡರ್ ಕರೆಯಕ ನಾವು ಪ್ರಸ್ತಾವನೆ ಮಾಡ್ಕೊಂಡಿವಿ. ನಾಳೆ ತೊಗೊಂಡ್ಬರ್ತೀವಿ. ಒಂದ್ ಸೆಕೆಂಡ್ ಸರ್.
ನಾನೇ ಈಗೆಲ್ಲ ಆಯ್ತು. ಮುಂದೆ ನೀವು ಅದು ಏನ್ ಆಕ್ಷನ್ ತಗೊಂಡ್ರು ಏನ್ ಅಲ್ಲ, ಒಂಬತ್ತು ತಿಂಗಳಗಟ್ಟಲೆ ಏನ್ ಮಾಡಿದ್ರಿ?
ಹಾಂ ಸರ್, ಮುಟ್ಗೋಲ್ ಹಾಕೊಂಡಿ ಸರ್, ಮುಟ್ಗೋಲ್ ಹಾಕೊಂಡು ಹಾಂ ಸರ್, ಅದು
ಅಲ್ಲ, ನಾವು ನಗರಸಭೆಯಿಂದ ಕೋಟ್ಯಾನುಗಟ್ಟಲೆ ಅನುದಾನ ಹಾಕಿ ಆ ಒಂದು ಮಳಿಗೆ ಮಾಡಿದ್ವಿ.
ಹಾಂ
ಆ ಅಂದ್ರೆ ನಮ್ಮ ನಗರಸಭೆಯಲ್ಲಿ ಯಾರು ಸರಿಯಾಗಿ ನೀವು ಕೆಲಸ ಮಾಡ್ತಿಲ್ಲ ಅಂತ ತೋರಿಸುತ್ತಿದ್ದು. ಯಾಕಂದ್ರೆ
ಇಲ್ಲ, ನಮ್ಮಲ್ಲಿ ಏನು ಆಕ್ಟ್ನಾಗ ಪ್ರಾವಿಷನ್ ಐತಿ, ಆ ಪ್ರಾವಿಷನ್ ಕೆಳಗೆ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಅಮೌಂಟ್ ಅನ್ನ, ಎಸ್ಟಿಮೇಟೆಡ್ ಅಮೌಂಟ್ ಅನ್ನ ಕಡಿಮೆ ಮಾಡಕ ಪ್ರಸ್ತಾವನೆಯನ್ನು ಸಲ್ಲಿಸಿದೀವಿ ಸರ್. ಪ್ರಸ್ತಾವನೆಯನ್ನ ಕಾರಣಾಂತರಗಳಿಂದ ಸ್ವಲ್ಪ ತಾಂತ್ರಿಕ ತೊಂದರೆಗಳಿಂದ ಲೇಟ್ ಆಗಿ ಬಂದ್ ಸರ್. ಬಂದ್ಮೇಲೆ ಈಗ ಇಮಿಡಿಯೇಟ್ ಆಗಿ ನಾವು ಅದನ್ನ ಆಕ್ಷನ್ ಮಾಡಕ್ಕೆ ಕ್ರಮ ಮಾಡ್ಕೋಗ್ತೀವಿ ಸರ್. ಆದಷ್ಟು ಒಂದು ಎರಡು ಮೂರು ದಿವಸದಲ್ಲಿ ಅದನ್ನ ಮೊನ್ನೆ ಎ ಸಿ ಸಾಹೇಬರು ಎ ಸಿ ಮೇಡಮ್ ಅವರು ಚೇಂಜ್ ಆಗ್ಯಾರ ಸರ್. ಈಗ ಹೊಸದಾಗಿ ಎ ಸಿ ಸಾಹೇಬರು ಬಂದಾರೆ. ಸಾಹೇಬ್ರ ಗಮನಕ್ಕೆ ತಗೊಂಡು ಬಂದು ಆದಷ್ಟು ಬೇಗ ಒಂದು ವಾರ ಹದಿನೈದು ದಿವಸದಲ್ಲಿ ಅದನ್ನ ನಾವು ಆಕ್ಷನ್ ಮಾಡ್ಲಿಕ್ಕೆ ಕ್ರಮ ವಹಿಸ್ತೀವಿ ಸರ್. ಅದೇ ರೀತಿಯಾಗಿ ತಾವು ಹೇಳಿದ್ರಿ ಸರ್, ಹೊಸ ಕಟ್ಟಡ ನನಗೂ ಸಹ ತಾವು ತೋರಿಸಿದ್ರಿ, ಕರ್ಕೊಂಡು ಹೋಗಿ. ಆ ಕಟ್ಟಡದೊಳಗ ಶೌಚಾಲಯದ ವ್ಯವಸ್ಥೆ ಇಲ್ಲ ಅಂತೇಳಿ ತಾವು ಒಂದು ಮಾತು ನನ್ನ ನನ್ನ ಕಡೆ ಪ್ರಸ್ತಾಪ ಮಾಡಿದ್ರಿ ಸರ್. ಅದನ್ನ ಶೌಚಾಲಯ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ ಸರ್. ಅಲ್ಲದೆ ಅದನ್ನ ಆಕ್ಷನ್ ಮಾಡಕ್ಕೂ ಅದು ಲಾಸ್ಟ್ ಟೈಮ್ ಯಾರು ಬಿಡ್ಡರ್ ಪಾರ್ಟಿಸಿಪೇಟ್ ಮಾಡಿದ್ರು ಅವರು ಡಿಪಾಸಿಟ್ ಅದನ್ನೆಲ್ಲ ಕಟ್ಟಿದ್ರು. ಆದ್ರೆ ಕಾರಣಾಂತರಗಳಿಂದ ಅವರು ಅದನ್ನ ನೆಕ್ಸ್ಟ್ ಮುಂದೆ ಪ್ರೊಸೆಸ್ ಹೋಗ್ಲಿಲ್ಲ. ಹೋಗದೆ ಇರೋದ್ರಿಂದ ಅವರು ಕಟ್ಟಿದ ಡಿಪಾಸಿಟ್ ಅನ್ನ ನಾವು ಮುಟ್ಟುಗೋಲು ಹಾಕಿ ಮರು ನಾವು ಹರಾಜು ಮಾಡ್ಲಿಕ್ಕೆ ಅದನ್ನು ಕ್ರಮ ಕೈಗೊಳ್ಳಕ್ಕೆ ಕೈಗೊಂಡಿವಿ ಸರ್. ಈಗ ಹತ್ತಿರದೊಳಗೆ ಅವು ಈ ಉಳಿದ ನಮ್ಮ ಇಲ್ಲಿ ಸೂಪರ್ ಮಾರ್ಕೆಟ್ ಮತ್ತು ಅದರದ್ದು ಮತ್ತು ಇನ್ನೂ ಮೂರು ಅಂಗಡಿಗಳು ಆಕ್ಷನ್ ಮಾಡೋದು ಬಾಕಿ ಇತ್ತು ಸರ್. ಅದನ್ನು ನಾವು ಮಾಡ್ತಾ ಇದ್ದೀವಿ. ನಾವು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಗೊಂಡು ಬಂದು ಆ ರೀತಿ ಏನ್ ಮಾಡಿದ್ರೆ ಸರಿ ಆಗ್ತೈತಿ ಅಂತೇಳಿ ಇನ್ನೊಮ್ಮೆ ನಾವು ಪರಿಶೀಲನೆ ಮಾಡಿ ತಮ್ಮ ಗಮನಕ್ಕೂ ತಗೊಂಡು ಬಂದು ಅದನ್ನು ಬಾಡಿಗೆ ವಸೂಲಿ ಮಾಡ್ಲಿಕ್ಕೆ ನಾವು ಸೂಕ್ತ ಕ್ರಮ ಕೈಗೊಳ್ತೀವಿ ಸರ್. ಅದರದೇ ಬಾಡಿಗೆ ಒಂದು ಎಂಬತ್ತು ಲಕ್ಷ ತನಕ ಅದರದೇ ಬಾಡಿಗೆ ಆಗ್ತದೆ ಸರ್. ಹಿಂಗಾಗಿ ನಮ್ದು ಬಾಡಿಗೆ ವಸೂಲಿ ಒಳಗೆ ನಾವು ತರ್ಟಿ ಪರ್ಸೆಂಟ್ ಅದೀವಿ ಸರ್. ಅದನ್ನ ಬಂತಂತಂದ್ರೆ ಆಲ್ಮೋಸ್ಟ್ ನಾವು ಒಂದು ಏಯ್ಟಿ ಪರ್ಸೆಂಟ್ ತನಕ ಬರ್ತೀವಿ ಸರ್. ಅದ್ರ ಜೊತೆ ಜೊತೆಗೆ ತಾವು ಇನ್ನೂ ಒಂದು ಪ್ರಸ್ತಾಪನೆ ಮಾಡಿದ್ರಿ, ವೆಂಡಿಂಗ್ ಝೋನ್ ಅಂತ. ಸ್ಟ್ರೀಟ್ ವೆಂಡರ್ಸ್ ಗಳನ್ನ ನಾವು ಒಂದೇ ವೇದಿಕೆ ಒಳಗೆ ಕೂಡಿಸಿ ಅವರಿಗೆ ಒಂದೇ ಕಡೆ ಕೂಡಿಸಿ ಆ, ಒಂದು ಕಾಯಿಪಲ್ಯ ಮಾರ್ಕೆಟು ಅಥವಾ ಮತ್ತು ಹಣ್ಣು ಹಣ್ಣು ಹಂಪಲುಗಳ ಮಾರ್ಕೆಟು, ಹೂವಿನ ಮಾರ್ಕೆಟು ಮಾಡ್ಬೇಕಂತೇಳಿ ಒಂದು ಸ್ಟ್ರೀಟ್ ವೆಂಡರ್ಸ್ ಒಂದು ವೆಂಡಿಂಗ್ ಝೋನ್ ನಮ್ಮ ಸ- ಕೇಂದ್ರ ಸರ್ಕಾರದಿಂದ ನಮ್ಮ ಆ, ನಗರಸಭೆ ಇಳಕಲ್ಲಿ ಮಂಜೂರಾಗಿದೆ ಸರ್. ಆ, ಅದನ್ನು ಇಂಪ್ಲಿಮೆಂಟ್ ಮಾಡ್ಬೇಕಾಯ್ತಂದ್ರೆ ಅದಕ್ಕೆ ನಮ್ಗೆ ನಮ್ದೊಂದು ಸೇರಿಂಗ್ ಗ್ರಾಂಟ್ ಅಂತೇಳಿ ನಾವು ಸೇರಿಸ್ಬೇಕಾಗ್ತೈತಿ. ಈ ಸೇರಿಂಗ್ ಗ್ರಾಂಟ್ ಅನ್ನು ನಾವು ಇದ್ರೊಳಗೆ ಸೇರಿಸ್ಲಿಕ್ಕೆ ಒಂದು ಕ್ರಮ ಮಾಡ್ಕೊಂತೀವಿ ಸರ್. ಅದ್ರ ಜೊತೆ ಜೊತೆಗೆ ಆ, ಈಗ ನಾವು ಮೊನ್ನೆ ನಮ್ಮ ಪಿ ಡಿ ಸಾಹೇಬರು ನನ್ನ ಜೊತೆ ಡಿಸ್ಕಷನ್ ಮಾಡೋ ಟೈಮ್ದಾಗ ಇದೇ ಎಂಟರ್ಪ್ರೈಸಸ್ ಬಗ್ಗೆ ನಾನು ನಮ್ಮ ಯೋಜನಾ ನಿರ್ದೇಶಕರು ಡಿಸ್ಕಷನ್ ಮಾಡಿದ್ವಿ ಸರ್. ಒಂದು ಕಾವು ಕಟ್ಟ ಯಾವ ರೀತಿ ನಮ್ಮ ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಗೋವಾ ವೆಸಲ್ಲಿ ಒಂದು ಕಾವು ಕಟ್ಟ ಮಾಡ್ಯಾರ, ಅಂತದೊಂದು ಕಾವು ಕಟ್ಟ ಮಾಡ್ಲಿಕ್ಕೆ ಒಂದು ಯೋಜನೆ ಒಂದು ರೂಪಿಸಾಕ್ತೀವಿ ಸರ್. ಆ ಅದನ್ನು ರೂಪಿಸಿ ಅದು ಅದಕ್ಕೂ ನಾವು ಈ ಹಣವನ್ನು ಬಳಕೆ ಮಾಡಬಹುದಾಗಿತ್ತು ಸರ್. ಅದು ನಾವು ಒಂದು ಪ್ರಸ್ತಾಪ ಮಾಡಿದ್ವಿ ಸರ್. ಅದು ಜಮೀನು ಆ, ಹಿಂದೆ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಆ, ಕ್ರೀಡಾ ಇಲಾಖೆಗೆ ಅದನ್ನ ಗೆಜೆಟ್ ಆಗಿ ಕೊಟ್ಟಿದ್ದಾರೆ ಸರ್. ಆ ಕ್ರೀಡಾ ಇಲಾಖೆ ಗೆಜೆಟ್ ಆಗಿ ಕೊಟ್ಟ ಸ- ಜಾಗದೊಳಗ ಕಮ್ಯುನಿಕೇಶನ್ ಗ್ಯಾಪ್ನಿಂದ ಆ ಟ್ಯಾಂಕ್ ಅನ್ನ ವಾಟರ್ ಬೋರ್ಡ್ದವರು ಆ ಜಾಗದಾಗ ಕಟ್ಬಿಟ್ಟಾರೆ ಸರ್. ಈಗಾಗಲೇ ಆ, ಮಾನ್ಯ ಶಾಸಕರು ಆ ಜಾಗದೊಳಗ ಒಂದು ಕ್ರೀಡಾ ಇಲಾಖೆಗೆ ಕೊಟ್ಟಂತಹ ಜಾಗದೊಳಗ ಒಂದು ಸ್ಟೇಡಿಯಂ, ತಾಲೂಕಾ ಕ್ರೀಡಾಂಗಣವನ್ನು ರೂಪಿಸುವ ನಿಟ್ಟಿನಲ್ಲಿ ಆ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅದ್ರ ಜೊತೆ ಜೊತೆಗೆ ನಾವು ನಮ್ಮ ನಗರಸಭೆಯಿಂದನೂ ಸಹ ಅದಕ್ಕೆ ನಗರೋತ್ಥಾನದೊಳಗ ಮ- ಕ್ರೀಡಾ ಇದನ್ನ ಸ್ವಿಮ್ಮಿಂಗ್ ಪೂಲ್ ಮತ್ತು ಇದನ್ನ ಮಾಡ್ಲಿಕ್ಕೆ ನಾವು ಮೂರು ಲಕ್ಷ ಮೂರು ಕೋಟಿ ಮೂವತ್ತ್ ಮೂರು ಲಕ್ಷ ಅನುದಾನವನ್ನು ಕಾಯ್ದಿರಿಸಿದ್ದೀವಿ ಸರ್. ಅದಕ್ಕೆ ಅದು ಕ್ರೀಡಾ ಇಲಾಖೆಗೆ ಬರುವಂತ ಜಾಗ ಇರುವುದರಿಂದ ಕ್ರೀಡಾ ಇಲಾಖೆಯವರು ಮತ್ತು ಆ ಆ- ಆ ಶಾ- ಶಾಲೆಯವರು ಅದಕ್ಕೊಂದು ತಕರಾರು ಅರ್ಜಿ ಕೊಟ್ಟಿರುವುದರಿಂದ ಅದು ಸ್ವಲ್ಪ ಪೆಂಡಿಂಗ್ ಅದ ಸರ್. ಅದನ್ನು ನಾವು ವಾಟರ್ ಬೋರ್ಡ್ ಅವ್ರ ಜೊತೆ ಆ, ಇದರ ಬಗ್ಗೆ ಆ, ಈಗಾಗಲೇ ಸಾಕಷ್ಟು ಸತಿ ಮೀಟಿಂಗ್ ಆಗಿದೆ ಸರ್. ಅದ್ರ ಬಗ್ಗೆ ಚರ್ಚೆನೂ ಮಾಡಿದೀವಿ. ಈವನ್ ಮಾನ್ಯ ಶಾಸಕರ ಅಧ್ಯಕ್ಷತೆ ಒಳಗೂ ಮೀಟಿಂಗ್ ಆಗೈತಿ, ಅದ್ರ ಬಗ್ಗೆ ಅದ್ರ ಚರ್ಚೆ ಮಾಡಿದೀವಿ ಸರ್. ಅಲ್ಲಿ ಅವರು ಅವರು ಜಾಗ ಹ್ಯಾಂಡೆಡ್ ಓವರ್ ಆಗ್ಲಾರ್ದ ಕನ್ಸ್ಟ್ರಕ್ಷನ್ ಮಾಡ್ಬಿಟ್ಟಾರೆ ಸರ್. ಅದು ಒಂದು ಸ್ವಲ್ಪ ತಾಂತ್ರಿಕ ತೊಂದರೆ ಆಗೈತಿ. ಹಿಂಗಾಗಿ ಅದನ್ನ ಶೀಘ್ರವಾಗಿ ಈಗ ವಾಟರ್ ಬೋರ್ಡ್ ಎ ಡಬ್ಲ್ಯೂ ಅವರು ಚೇಂಜ್ ಆದ್ರು ಸರ್. ಪಟ್ಟಣ ಶೆಟ್ಟಿ ಸಾಹೇಬ್ರು ಹೋದ್ರು, ಈಗ ಗುರುರಾಜ್ ಅವರು ಬಂದಾರೆ. ಅವರನ್ನ ಕರೆಸಿ ಸನ್ಮಾನ್ಯ ಅಧ್ಯಕ್ಷರ ಸನ್ಮಾನ್ಯ ಶಾಸಕರ ಅಧ್ಯಕ್ಷತೆಯೊಳಗೆ ಒಂದು ಸಭೆ ಕರೆದು ಅದರ ಬಗ್ಗೆ ಚರ್ಚೆ ಮಾಡಿ ಒಂದು ಸೂಕ್ತ ಪರಿಹಾರನ ಅವರು, ನಾವು, ವಾಟರ್ ಬೋರ್ಡ್ದವರು ನಾವು ಕೂಡಿ ಕಂಡ್ಕೊಂಡು ಅದನ್ನ ಆದಷ್ಟು ಬೇಗವಾಗಿ ಶೀಘ್ರವಾಗಿ ಅಲ್ಲೇ ಮಾಡ್ಬೇಕಂತಂದ್ರೆ ಕ್ರೀಡಾ ಇಲಾಖೆಯವರ ಅನುಮತಿ ಕೊಡಬೇಕಾಗ್ತದೆ ಸರ್. ಅವ್ರ ಅನುಮತಿ ಕೇಳ್ತೀವಿ. ಅವ್ರ ಅನುಮತಿ ಕೊಡಲಿಲ್ಲ ಅಂತಂದ್ರೆ ಬೇರೆ ಜಾಗದಾಗ ಅದನ್ನು ವಾಟರ್ ಬೋರ್ಡ್ ವಾಟರ್ ಟ್ಯಾಂಕ್ ಅನ್ನು ಕಟ್ತೀವಿ ಸರ್. ಯಾಕಂದ್ರೆ ಈಗ ವಾಟರ್ ಟ್ಯಾಂಕ್ ಇರು ಇರದೇ ಇರುವುದರಿಂದ, ಅಲ್ಲಿ ಒಂದು ಓ ಎಸ್ ಟಿ ಇತ್ತು ಮೊದಲ ಹಳಿದು. ಆ ಓ ಎಸ್ ಟಿ ಇರದೇ ಇರುವುದರಿಂದ ಅಲ್ಲಿನ ಸುತ್ತಮುತ್ತಲ ಸಾರ್ವಜನಿಕರಿಗೆ ಟ್ವೆಂಟಿ ಫೋರ್ ಸೆವೆನ್ ನಮ್ಗೆ ನೀರು ಕೊಡ್ಲಿಕ್ಕೆ ತೊಂದರೆ ಆಗುತ್ತೆ ಸರ್. ಅದನ್ನ ನಾವು ಅವ್ರ ಜೊತೆ ಚರ್ಚೆ ಮಾಡಿಕೊಂಡು ಎಲ್ಲಿ ಕಟ್ಟಕ್ ಸಾಧ್ಯ ಆಗ್ತೈತಿ ಅನ್ನೋದ್ರ ಬಗ್ಗೆ ನಾವು ಒಂದು ಮಾಹಿತಿ ತಗೊಂಡು ತಮ್ಮೆಲ್ಲರ ಗಮನಕ್ಕೆ ತಗೊಂಡು ಬಂದು ಅದನ್ನ ಸ್ಟಾರ್ಟ್ ಮಾಡಿಸುವಂತ ವ್ಯವಸ್ಥೆ ಮಾಡ್ತೀವಿ ಸರ್.